ಇವತ್ತು ನಾನು Paneer Bonda ತೋರಿಸ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋ ಪದಾರ್ಥಗಳೇನು ಅಂತ ನೋಡಿ ಬನ್ನಿ. ಇದು ಕಡಲೆ ಹಿಟ್ಟು, ಅಂದ್ರೆ ಬೋಂಡಾ ಹಿಟ್ಟು, ಮೈದಾ ಹಿಟ್ಟು, ಬ್ರೆಡ್ ಕ್ರಮ್ಸು, ಇದಕ್ಕೆ ಹಾಕೋದು ಖಾರದ ಪುಡಿ, ಉಪ್ಪು, ಗರಂ ಮಸಾಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಜೀರಿಗೆ ಪುಡಿ ಮತ್ತೆ ಪನ್ನೀರ್. ಇದು ನಾನು ಕಡಲೆ ಹಿಟ್ಟು ಎಷ್ಟು, ಇವಾಗ ಒಂದು ಕಪ್ಪಷ್ಟು ಕಡಲೆ ಹಿಟ್ಟು ತಗೊಂಡ್ರೆ ಒಂದು ಕಪ್ಪಷ್ಟು ಮೈದಾ ಹಿಟ್ಟು, ಎರಡು ಈಕ್ವಲ್ ಆಗಿ ತಗೊಂಡಿದ್ದೀನಿ. ಈಗ ನಾವೇನ್ ಮಾಡಬೇಕು ಅಂದ್ರೆ ಈ ಕಡಲೆ ಹಿಟ್ಟಿಗೆ ಈ ಮೈದಾ ಹಿಟ್ಟು ಇದೆಲ್ಲ ಸೇರಿಸ್ಬೇಕು. ಮತ್ತೆ ಇದಕ್ಕೆ ಖಾರದ ಪುಡಿ, ಇದಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ, ಒಂದು ಕಾಲು ಸ್ಪೂನ್ ಖಾರದ ಪುಡಿ ಹಾಕೋಣ. ಮತ್ತೆ ಇದು ಉಪ್ಪು, ಒಂದು ಸ್ಪೂನಷ್ಟು ಉಪ್ಪು. ಆಮೇಲೆ ಗರಂ ಮಸಾಲ, ಗರಂ ಮಸಾಲ ಒಂದು ಅರ್ಧ ಸ್ಪೂನು. ಮತ್ತು ಜೀರಾ ಪುಡಿ, ಜೀರಾ ಪುಡಿ ಒಂದು ಸ್ಪೂನ್ ಹಾಕ್ಕೋಬೋದು, ಜಾಸ್ತಿ ಹಾಕ್ಕೋಬೋದು. ಮತ್ತು ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಇದೊಂದು ಅರ್ಧ ಸ್ಪೂನು. ಇದೆಲ್ಲ ಹಾಕ್ಬಿಟ್ಟು ಇದು ಚೀಸು, ಸಾರಿ ಪನ್ನೀರ್, ಪನ್ನೀರ್ನ ನಾವು ಇದಕ್ಕೆ ತುರ್ಕೋಬೇಕು. ಇದು ಪನ್ನೀರ್ ಬೋಂಡ ಅಲ್ವಾ, ಅದಕ್ಕೆ ನಾವು ಮೈನ್ ಇದಕ್ಕೆ ಪನ್ನೀರ್ ತುರ್ಕೋಬೇಕು. ಇವಾಗ ಇದರಲ್ಲಿ ನಾನು ಒಂದು ಅರ್ಧದಷ್ಟು ಪನ್ನೀರಷ್ಟು ತುರ್ಕೊಂತೀನಿ. ಇವಾಗ ಇದೆಲ್ಲ ಹಾಕಿದೀವಿ, ಚೀಸು ತುರ್ಕೊಂಡಿದ್ದಾಯ್ತು. ಇದಕ್ಕೆ ನಾವು ಇಲ್ಲಿ ಎಣ್ಣೆ ಕಾಯ್ಸಕ್ಕಿಟ್ಟಿದ್ದೀನಿ, ಕಾದಿರೋ ಎಣ್ಣೆ ನೋಡಿ, ಇದು ಚಿಕ್ಕ ಸೌಟಷ್ಟು ಕಾದಿರೋ ಎಣ್ಣೆ ಇದಕ್ಕೆ ಹಾಕ್ಕೋಬೇಕು. ಇದಕ್ಕೆ ಹಾಕ್ಕೊಂಡು ಮತ್ತೆ ಇದು ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿಯಾಗಿ ಕಲಿಸ್ಕೋಬೇಕು. ನೋಡ್ರಿ, ಹಿಟ್ಟು ಈ ಹದಕ್ಕೆ ಒಂದು ಸ್ವಲ್ಪ ಗಟ್ಟಿಯಾಗಿ ಈ ಹದಕ್ಕೆ ಕಲಿಸ್ಕೋಬೇಕು. ಇದನ್ನ ನಾವು ಈ ಥರ ಉಂಡೆ ಮಾಡ್ಕೊಂಡ್ಬಿಟ್ಟು ಈಗ ಶೇಪ್ ಮಾಡ್ಕೋಬೇಕು. ಇದನ್ನೆಲ್ಲ ಮಾಡಿದ್ದೀನಲ್ಲ, ಒಂಥರ ಎಲ್ಲ ಓವಲ್ ಶೇಪ್ ಮಾಡ್ಕೋಬೇಕು ಹಿಂಗೆ. ಇದೆಲ್ಲ ಓವಲ್ ಶೇಪ್ ಮಾಡ್ಕೊಳ್ಳೋದು ಎಲ್ಲ. ಇದು ಓವಲ್ ಶೇಪ್ ಮಾಡ್ಕೊಂಡ್ಬಿಟ್ಟು ಇದನ್ನ ನಾವು ಮತ್ತೆ ಈ ಬ್ರೆಡ್ ಕ್ರಮ್ಸ್ ತೋರಿಸೋದನ್ನಲ್ಲ, ಈ ಎಲ್ಲ ಈ ಬ್ರೆಡ್ ಕ್ರಮ್ಸಲ್ಲಿ ನಾವು ಅದ್ದಬೇಕು. ಹಿಂಗೆ ಮಾಡಿರೋದನ್ನ ಹಿಂಗೆ ಬ್ರೆಡ್ ಕ್ರಮ್ಸಲ್ಲಿ ಎಲ್ಲ ಹೊರಳಿಸಿ ಇಡಬೇಕು. ನೋಡಿ, ಇದು ಎಲ್ಲ ಬ್ರೆಡ್ಡಲ್ಲೆಲ್ಲ ಬ್ರೆಡ್ ಕ್ರಮ್ಸಲ್ಲೆಲ್ಲ ಅದ್ದಿದ್ದೀನಲ್ಲ, ಈಗ ನಾನು ಇದನ್ನ ಫ್ರಿಜ್ಜಲ್ಲಿ ಇಡ್ತೀನಿ ಅರ್ಧ ಗಂಟೆ. ನೋಡಿ, ಇದು ಫ್ರಿಜ್ಜಲ್ಲಿ ಒಂದು ಅರ್ಧ ಗಂಟೆ ಇಟ್ಟು ತೆಗ್ದಿದ್ದೀನಿ. ಇವಾಗ ಎಣ್ಣೆ ಕಾದಿದೆ, ಎಣ್ಣೆಗೆ ಹಾಕಿ ಇದನ್ನ ನಾವು ಕರ್ಕೊಳ್ಳೋಣಂತೆ. ಇದೆಲ್ಲ ಚೆನ್ನಾಗಿ ಫ್ರೈ ಆಗಲಿ.
ನೋಡಿ, ಇದು ಚೆನ್ನಾಗಿ ಕಲರ್ ಬಂದಿದೆ, ಫ್ರೈ ಆಗಿದೆ. ಇಷ್ಟ ಆಗಿದ್ರೆ ಸಾಕು. ಇದನ್ನ ನಾವೀಗ ತೆಗೆದು ಬಿಡೋಣಂತೆ. ರೆಡಿಯಾಗಿದೆ Paneer Bonda ರೆಡಿಯಾಗಿದೆ. ಈ ವಿಡಿಯೋ ಇಷ್ಟ ಆಗಿದೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ. ಇದುವರೆಗೂ ಸಬ್ಸ್ಕ್ರೈಬ್ ಆಗದಿದ್ರೆ ಖಂಡಿತ ಸಬ್ಸ್ಕ್ರೈಬ್ ಆಗ್ರಿ. Thank you.